ಹುಬ್ಬಳ್ಳಿ ನಗರದ ಬಿವಿಬಿ ಕಾಲೇಜಿನ ಆವರಣದಲ್ಲಿ ನಡೆದ ವಿದ್ಯಾರ್ಥಿನಿ ನೇಹಾ ಹಿರೇಮಠಳನ್ನು ಫಯಾಜ್ ಎಂಬ ಆರೋಪಿ ಬರ್ಬರವಾಗಿ ಹತ್ಯೆ ಮಾಡಿದ್ದು ಹೇಯ ಕೃತ್ಯವಾಗಿದ್ದು, ಇದನ್ನು ಸಮತಾ ಸೇನಾ ಕರ್ನಾಟಕ ಮತ್ತು ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳ ಉಗ್ರವಾಗಿ ಖಂಡಿಸುತ್ತದೆ ಎಂದು ರಾಜ್ಯಾಧ್ಯಕ್ಷ ಗುರುನಾಥ್ ಉಳ್ಳಿಕಾಶಿ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೇಹಾ ಹಿರೇಮಠ ಹತ್ಯೆಯ ವಿಷಯವನ್ನು ಇಟ್ಟುಕೊಂಡು ರಾಜಕೀಯಕ್ಕಾಗಿ ನೊಂದ ಕುಟುಂಬದ ಗೌರವಕ್ಕೆ ಚ್ಯುತಿ ತರುವಂತಹ ಕೃತ್ಯಕ್ಕೆ ಮುಂದಾಗಬಾರದು. ಹತ್ಯೆಯ ಆರೋಪಿ ಫಯಾಜ್ಗೆ ಭಾರತೀಯ ದಂಡ ಸಂಹಿತೆಯ ವಿಶೇಷ ಕಾಯ್ದೆಗಳನ್ವಯವಾಗಿ ತ್ವರಿತಗತಿಯಾಗಿ ನ್ಯಾಯಾಲಯ ಮೂಲಕ ವಿಚಾರಣೆ ನಡೆಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸುವಂತೆ ಕ್ರಮಕ್ಕೆ ಗೃಹ ಇಲಾಖೆ ಮುಂದಾಗಬೇಕೆಂದು ಆಗ್ರಹಿಸಿದರು.
ಸಂಸ್ಥೆ ಲಕ್ಷಾಂತರ ರೂಪಾಯಿ ಡೊನೇಷನ್ ತಗೊಂಡು, ಫೀಯನ್ನು ತಗೊಂಡು ಅಲ್ಲಿ ಅಡ್ಮಿಷನ್ ನೀಡಿರ್ತದೆ. ಅಂತಹ ಪ್ರತಿಷ್ಠಿತ ಸಂಸ್ಥೆ ಬಹುಶಃ ಅವರಿಗೆ ನೀವು ಚೆಕ್ ಮಾಡಿದ್ರೆ ಸೆಕ್ಯೂರಿಟಿಗೆ ನೀವು ಎಷ್ಟು ಹಣ ವಾರ್ಷಿಕವಾಗಿ ವ್ಯಯಿಸ್ತೀರಿ ಅಂತ ಕೇಳಿದ್ರೆ ಅವರು ಕೋಟ್ಯಾಂತರ ರೂಪಾಯಿ ಬಹುಶಃ ಅದರ ಲೆಕ್ಕ ಕೊಡ್ಬೋದು. ಆದರೆ ಅಂತಹ ಕೋಟ್ಯಾಂತರ ರೂಪಾಯಿ ಲೆಕ್ಕ ಕೊಡುವಂಥ ಭದ್ರತಾ ವಿಷಯದಲ್ಲಿ ಲೆಕ್ಕ ಕೊಡುವಂಥ ಸಂಸ್ಥೆಯ ಒಂದು ಆವರಣದೊಳಗೆ ಇಂತಹ ಹತ್ಯೆ ಆಯಿತು, ಅಲ್ಲಿ ಭದ್ರತಾ ಲೋಪ ಆಗಿದೆ, ಅವರನ್ನು ಸಹಿತ ನೀವು ಈ ಪ್ರಕರಣದೊಳಗೆ ಆರೋಪಿಯನ್ನಾಗಿ ಮಾಡ್ರಿ ಅನ್ನುವಂಥ ಕೂಗು ಎಲ್ಲೂ ಕೇಳಲೇ ಇಲ್ಲ. ಕೇವಲ ರಾಜಕೀಯ ಕಾರಣಗಳಷ್ಟೇ ಹೊರಗೆ ಬರ್ತಾ ಇದ್ದಾವೆ. ರಾಜಕೀಯ ನೆಪದಲ್ಲಿ ಮಾತ್ರ, ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕೆ ಮಾತ್ರ ಈ ಒಂದು ಪ್ರಕರಣವನ್ನ ಉಪಯೋಗ ಮಾಡ್ತಾ ಇರೋದ್ರ ಹಿಂದೆ ಆ ಕುಟುಂಬಕ್ಕೂ ಸಾಕಷ್ಟು ನೋವಾಗ್ತದ ಅನ್ನುವಂಥದ್ದನ್ನು ಯಾಕೆ ಈ ನಾಯಕರುಗಳು ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನುವಂಥದ್ದು ಬಹುದೊಡ್ಡ ಪ್ರಶ್ನೆ ಆಗಿರ್ತದೆ. ಗೊತ್ತಿಲ್ಲ. ಆದ್ರೆ ಸಾಂತ್ವನ ಹೇಳುವಂತ ನಿಟ್ಟಿನಲ್ಲಿ ಏನೋ ಚರ್ಚೆಯನ್ನ ಹುಟ್ಟಾಕಿದ್ದಾರೆ. ಆ ಚರ್ಚೆಯಿಂದ ಬಹುಶಃ ಆ ಕುಟುಂಬಕ್ಕೆ ಸಾಕಷ್ಟು ದುಃಖ ತರಿಸುವಂತ ವಿಷಯಗಳು ಹೊರಗೆ ಬರಬಾರದು ಅಥವಾ ಅಂತಹ ಚರ್ಚೆಗಳು ನಡೀಬಾರದು ಅನ್ನುವಂಥ ನಿಟ್ಟಿನಲ್ಲಿ ಈ ಸುದ್ದಿಗೋಷ್ಠಿಯನ್ನ ಮಾಡಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ. ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದ ಶಾಸಕರು ಒಂದು ಕಡೆ ಹೇಳ್ತಾರೆ, ರಾಜ್ಯ ಸರ್ಕಾರ ಹಲವಾರು ಚಿತ್ರಗಳನ್ನ ಈ ವಿಷಯವಾಗಿ ಖುದ್ದು ಅಧಿಕಾರಿಗಳ ಮೂಲಕನೇ ಅದನ್ನ ಹೊರಗೆ ಬಿಡ್ತಾ ಇದ್ದಾರೆ.
ಯಾಕೆಲ್ಲ ಮಾಡಿ ಮುಂದೆ ಕುಂತ.
ಕುಟುಂಬಕ್ಕೆ ನೋವಾಗುವಂತ ವಿಷಯಗಳು ಅಧಿಕಾರಿಗಳಿಂದ ಹೊರಗೆ ಬರ್ತಾ ಇದ್ದಾವೆ ಅನ್ನೋ ಅವರೇ ತರಬೇತಿ ಕೊಟ್ಟು ಹಾಕಿದ್ರು ಅಂತ ಹೇಳಿದ್ರು ಏನೋ ಅಚ್ಚರಿ ಪಡಬೇಕಾಗಿಲ್ಲ. ಅಂತಹ ಒಂದು ವಾತಾವರಣ ಅವರು ನಿರ್ಮಾಣ ಮಾಡ್ತಾ ಇರೋದು ತೀವ್ರ ವಿರೋಧ ಮಾಡಬೇಕಾಗಿರುವಂತಹ ವಿಷಯ ಆಗಿದೆ. ಅದೇ ರೀತಿ ರಾಜ್ಯದಲ್ಲಿ ಕಳೆದ ಸುಮಾರು ಎರಡು ಮೂರು ವರ್ಷಗಳ ಒಂದು ದಾಖಲೆಯನ್ನ ನಾವು ಎಲ್ಲರೂ ಗಮನಿಸಿದರೆ ಇಂತಹ ಹತಾಶೆಯಿಂದ, ಇಂತಹ ನಿರಾಶೆಯಿಂದ, ಪ್ರೀತಿ ವೈಫಲ್ಯದಿಂದ ಹುಬ್ಬಳ್ಳಿಯ ಅಥವಾ ಧಾರವಾಡದ ಅಥವಾ ಸ್ಥಳೀಯ ಎಲ್ಲ ಅಂಜುಮನ್ ಸಂಸ್ಥೆಗಳ ಆದಿಯಾಗಿ ರಾಜ್ಯದ ಸಕಲ ಮುಸ್ಲಿಂ ಸಂಘಟನೆಗಳು ಸಹಿತ ಈ ಒಂದು ದುರ್ಘಟನೆಯನ್ನ ಈ ಒಂದು ದುರ್ಘಟನೆಯನ್ನ ನೇರ ನೇರವಾಗಿ ಬೀದಿಗಿಳಿದು ಖಂಡನೆ ಮಾಡಿದಾವೆ, ವಿರೋಧ ಮಾಡಿದಾವೆ ಮತ್ತು ಆರೋಪಿಯ ವಿರುದ್ಧ ಧ್ವನಿಯನ್ನ ಎಬ್ಬಿಸಿದಾವೆ. ಇಲ್ಲಿ ಜಾತಿ ಎಲ್ಲಿ ಬರುತ್ತೆ?
ಯಾವುದೇ ಅಪರಾಧ ಅಥವಾ ಅಪರಾಧಿಗೆ, ಅಪರಾಧ ಮತ್ತು ಅಪರಾಧಿಗೆ ಯಾವತ್ತೂ ಜಾತಿ ಇರುವುದಿಲ್ಲ ಅನ್ನುವಂಥದ್ದಕ್ಕೆ ಸಾಕಷ್ಟು ನಿದರ್ಶನಗಳು ನಮ್ಮ ಮುಂದದಾವ. ಅಂತಹ ನಿದರ್ಶನಗಳಿಗೆ ಇವತ್ತು ಈ ಒಂದು ಕೇಸರಿ ಮುಖಂಡರು ಇವತ್ತು ರಾಜ್ಯ ಬಂದ್ ಕಾಲ್ ಕೊಟ್ಟರು, ಮತ್ತೊಂದು ಕರೆ ಕೊಟ್ಟರು. ಅವ್ರನ್ನ ಹಲವಾರು ಸಂಘ ಸಂಸ್ಥೆಗಳು ಸಹಿತ ಬೆಂಬಲವನ್ನ ಮಾಡಿ ಇವತ್ತು ಅವ್ರ ಜೊತೆಗೆ ನಿಂತಿದ್ದಾವೆ. ಈ ಘಟನೆಯನ್ನ ನಾವೆಲ್ಲರೂ ಸಹಿತ ಖಂಡನೆಯನ್ನ ಮಾಡ್ತಾ ಇದ್ದೇವೆ. ಆರೋಪಿ ಬಂಧನ ಆಗಿದೆ. ಹಲ್ ವಿಶೇಷವಾಗಿ ಎಲ್ಲ ಆಂಗಲ್ಗಳಲ್ಲಿ ತನಿಖೆ ನಡೀತಾ ಇದೆ. ಇಷ್ಟೆಲ್ಲ ಇದ್ರೂ ಸಹಿತ ಈ ಬೀದಿ ಹೋರಾಟ ಚುನಾವಣೆಗೆ ಮಾತ್ರ ಅನ್ನೋ ಸಾರ್ವಜನಿಕರವಾಗಿನೂ ಎಲ್ಲರಿಗೂ ಗೊತ್ತಿರುವಂತದ್ದೇ. ಆದ್ರೆ ಇಂತಹ ಘಟನೆಗೆ ಸಂಬಂಧಪಟ್ಟಂತೆ ಯಾವುದೇ ನೈಜ ಸತ್ಯವನ್ನ ಮರೆಮಾಚುವಂತ ನಿಟ್ಟಿನಲ್ಲಿ ಇವತ್ತು ಯಾರು ಮುಂದಾಗಿಲ್ಲ. ಎಲ್ಲ ಗೊತ್ತಾಗ್ತಾ ಇರುವಂತ ವಿಷಯ. ಮತ್ತೆ ಇಷ್ಟೆಲ್ಲ ಇದ್ದಾಗಿನೂ ಸಹಿತ ಹಲವಾರು ಪ್ರಮುಖ ವಿಷಯಗಳನ್ನ ತಮ್ಮದೇ ಪಕ್ಷದ ತಮ್ಮದೇ ಸಂಘಟನೆಗಳ ವಿಷಯಗಳನ್ನ ಮರೆ.